ಅಡ್ರೆಸ್ ಇಲ್ಲೇ ಕರೆಕ್ಟಾಗಿ ತೋರಿಸ್ತಿದೆ, ಅರೆ ಯಾವ ಮನೆ ಅಂತ ಗೊತ್ತಾಗ್ತಿಲ್ಲಲ್ಲ, ಏನು ಮಾಡಲಿ? ಹಾಂ ಸರ್ ಇದ್ದಾರೆ, ಕೇಳೋಣ. ಸರ್, ಈ ಮನೆ ಎಲ್ಲಿ ಬರುತ್ತೆ ಅಂತ ಗೊತ್ತಾ?
ಇದು ಮನೆ ಇಲ್ಲೇ ಎಲ್ಲೋ ಗೊತ್ತಿತ್ತು ನನಗೆ ಮನೆ. ಇವಾಗ ತಾನೇ ಹೋಗ್ಬಿಟ್ಟು ಬಂದಿದ್ದೆ, ಮರ್ತೋಯ್ತು. ಎಲ್ಲಿ ಎಲ್ಲಿದೆ ಮನೆ ಅದು? ಇದೆ ಅಲ್ವಾ?
ಹ್ಞೂ ಇದೆ.
ಇಲ್ಲೇ ಎಲ್ಲೋ ನೋಡಿದ್ದೆ. ಹಾಂ, ಅಯ್ಯೋ ಅಲ್ಲಲ್ಲ ಅಲ್ಲ, ಆ ಕಡೆ ಅಲ್ಲ, ಇರಿ.
ಎಲ್ಲಿ ಸರ್? ಎಲ್ಲಿ ಸರ್?
ಎಲ್ಲಿ ಇಲ್ಲೇ ಎಲ್ಲೋ ನೋಡಿದ್ದೆ. ಹಾಂ ಹಾಂ ಗೊತ್ತಾಯ್ತು.
ಹಾಂ ಎಲ್ಲಿ ಸರ್?
ಅಲ್ಲ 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 ಅಲ್ಲ, ಆ್ಯಕ್ಚುಲಿ ಪರವಾಗಿಲ್ಲ ಪರವಾಗಿಲ್ಲ, ಹೇಳ್ತೀನಿ. ಇವಾಗ ತಾನೆ ಜಸ್ಟ್ ಹೋಗಿ ಕಾಫಿ ಕುಡ್ಕೊಂಬನ್ನಿ ಅವ್ರ ಮೇಲೆ, ನೆನಪಾಗ್ತಿಲ್ಲ ರೀ. ಒಂದು ನಿಮಿಷ.
ಸರ್ ಪರವಾಗಿಲ್ಲ ಸರ್, ನಾನು ನನ್ನ ಕೆಲಸ ನಾನು ಮಾಡ್ಕೊತೀನಿ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ.
ಎಲ್ಲಿ? ಏ ಒಂದು ನಿಮಿಷ ಒಂದು ನಿಮಿಷ, ನನಗೆ ಗೊತ್ತು ರೀ. ಇಲ್ಲ ಇರಿ, ಒಂದು ನಿಮಿಷ ರೀ, ಒಂದು ನಿಮಿಷ ರೀ. ಎಲ್ಲೋ ನೋಡಿದ್ದೆ ಮನೇನ, ಎಲ್ಲಿದೆ? ಹಾಂ ಅಲ್ಲ ಅಲ್ಲ, ಆ ಕಡೆ ಆ ಕಡೆ ಆ ಕಡೆ ಅಲ್ಲ, ಆ ಕಡೆ ಅಲ್ಲ, ಒಂದು ನಿಮಿಷ ರೀ.
ಎಲ್ಲಿ ಸರ್? ಎಲ್ಲಿ?
ಎಲ್ಲಿ ಎಲ್ಲಿ? ಹಾಂ ಅಲ್ಲ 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 ಅಲ್ಲ. ಹ್ಞೂ, ಇದು ಎಲ್ಲಿ ಬರುತ್ತೆ? ಅದು ಮೇಡಮ್, ಇದೊಂದು ಸ್ವಲ್ಪ ಓದಿ ಹೇಳ್ತೀರಾ?
ತೋ ತಾರೀಕೆ. ಅಯ್ಯೋ ಸರ್, ಇಷ್ಟೊತ್ತು ಏನು ಮಾಡ್ತಿದ್ರಿ ನೀವು? ಕೊಡಿ.
ಅಯ್ಯ ಅಯ್ಯ ಮೇಡಮ್, ನನ್ಗೆ ಗೊತ್ತು ಕೊಡಿ. ಅಯ್ಯೋ ಮೇಡಮ್ ಮೇಡಮ್ ಮೇಡಮ್, ನೀವು ಒಂದು ನಿಮಿಷ ಇದು ಇದು ಅಡ್ರೆಸ್ ಹೇಳಿ. ಈ ಊರಲ್ಲಿರೋ ಎಲ್ಲ, ಈ ರೋಡಲ್ಲಿರೋ ಎಲ್ಲ ಮನೆ ನನಗೆ ಗೊತ್ತು. ನೀವು ಒಂದ್ಸತಿ ಹೇಳಿದ್ರೆ ಬಯೋಡೇಟಾನೇ ಹೇಳ್ತೀನಿ ನಾನು. ಅಯ್ಯೋ ಇವ್ರ
ಸರ್ ಕೊಡಿ ಸರ್, ನಾನು ಉಟ್ಕೋತೀನಿ, ಕೊಡಿ ಸರ್.
ಅಯ್ಯ ಒಂದು ನಿಮಿಷ ರೀ ಮೇಡಮ್, ಇಲ್ಲಿ ಯಾವ್ದೋ ಒಂದು ಮನೆ ಇದೆ, ಕೇಳ್ಕೊಂಬರ್ತೀನಿ ಅವ್ರದ್ದೇ ಮನೆ ಅಂತ. ಒಂದು ನಿಮಿಷ ರೀ.
ಅಯ್ಯೋ, ಇವ್ರನ್ನ ಯಾಕೆ ಕೇಳಿದೆ ಅಡ್ರೆಸ್ಸು? ಥೋ
ಅಲ್ಲ ಮೇಡಮ್, ಆ ಮನೇಲಿ ಬಂತೆ.
ಸರ್, ದಯವಿಟ್ಟು ನನ್ನ ಚೀಟಿ ಕೊಟ್ಬಿಡಿ ಸರ್.
ಅಲ್ಲ ಒಂದು ನಿಮಿಷ ರೀ, ಇನ್ನೊಂದು ಮನೆ ಇದೆ, ಕೇಳ್ಕೊಂಬರ್ತೀನಿ ರೀ.
ಸರ್ ಹೌದು, ನೀವು ಇದೇ ಊರವರಾ?
ಇಲ್ಲ, ನಾವು ಇವಾಗ ತಾನೇ ಜಸ್ಟ್ ಬಂದ್ರಿ. ಒಂದು ನಿಮಿಷ ರೀ, ಇನ್ನೊಂದು ಮನೆ ಕೇಳ್ಕೊಂಬರ್ತೀನಿ.
ಸರ್
ಹಾಂ
ಸರ್ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ರೆ ಸರ್, ಬೆಳಗ್ಗೆಯಿಂದ ಸುಮ್ಮನೆ ಓಡ್ಕೊಂಡು ಇಟ್ಕೊಂಡಿದ್ದೀನಿ.
ಅಯ್ಯ ಮೇಡಮ್, ಇನ್ನೊಂದು ಮನೆ ಕೇಳ್ಕೊಂಬರ್ತೀನಿ. ಅಲ್ಲಿ ಎಷ್ಟೊಂದು ಮನೆ ಇದೆ ಕೊಡಿ ಇಲ್ಲಿ.